ನಮಸ್ಕಾರ ವೀಕ್ಷಕರೇ, welcome back to my channel Ramya Jayanth vlogs. ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಭಕ್ತಿಪೂರ್ಣ ವಂದನೆಗಳು. ಇಂದಿನ ವಿಶಿಷ್ಟ ವಿಡಿಯೋ ಏನೆಂದರೆ ಭೀಮನ ಅಮಾವಾಸ್ಯೆಯ ವಿಶೇಷವಾದ ಒಂದು ಸಂಚಿಕೆಯಲ್ಲಿ ನನಗೆ ತಿಳಿದಿರುವಷ್ಟು ವಿಷಯವನ್ನು ನಿಮಗೆ ಹೇಳ್ತಿರ್ತೀನಿ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ. ಇದು ಪಂಚಪಾಂಡವರಲ್ಲಿ ಬಲಶಾಲಿಯಾದ ಭೀಮನ ಸ್ಮರಣೆಯ ದಿನ. ಈ ಅಮಾವಾಸ್ಯೆಯಂದು ಪಿತೃಗಳನ್ನು ಸ್ಮರಿಸಿ ತಮಗೆ ಪೂರ್ಣ ಪುಣ್ಯ ಲಭಿಸುವ ಮಹಾದಿನ. ಇಂದು ಸ್ತ್ರೀಯರು ವಿಶೇಷವಾಗಿ ಆಚರಿಸುವ ಪತಿವ್ರತ ವ್ರತ. ಭಕ್ತಿಯುಳ್ಳ ಮಹಿಳೆಯರು ಈ ದಿನ ಉಪವಾಸದಿಂದ ಪೂಜೆಯಿಂದ ತಮ್ಮ ಗೃಹಸ್ಥಾಶ್ರಮವನ್ನು ಪವಿತ್ರಗೊಳಿಸುತ್ತಾರೆ. ಈ ಪೂಜೆಯು ದೇವಿಯ ಎಷ್ಟೊಂದು ಕೃಪೆಯನ್ನು ತಂದೀತು ಎಂದರೆ ಅದು ಆಯುಷ್ಯ, ಐಶ್ವರ್ಯ, ಸಂತಾನ, ಶಾಂತಿ, ಆರೋಗ್ಯ ಎಲ್ಲರಿಗೂ ಸಿಗುವ ಪವಿತ್ರ ಅವಕಾಶ. ಇದೊಂದು ತಾಯಿಯ ಹೃದಯದಿಂದ ಮಾಡುವ ಧರ್ಮ ಕರ್ತವ್ಯ. ಮಕ್ಕಳ ಭವಿಷ್ಯದ ಆಶೀರ್ವಾದಕ್ಕಾಗಿ, ಗಂಡನ ಆಯುಷ್ಯಕ್ಕಾಗಿ ಭಕ್ತಿಯ ಈ ರೂಪವೇ ಭೀಮನ ಅಮಾವಾಸ್ಯೆ. ಇನ್ನು ಈ ದಿನದ ಪುರಾಣ ಕಥೆಯೆಂದರೆ ಪಾಂಡವರು ಅರಣ್ಯವಾಸದಲ್ಲಿ ತಮ್ಮ ಪಿತೃಗಳಿಗೆ ಶ್ರಾದ್ದ ಮಾಡಲು ಒಂದು ದಿನವನ್ನು ಆರಿಸುತ್ತಾರೆ. ಆದಾಗ ಭೀಮನೇ ಮೊದಲ ಬಾರಿಗೆ ಪಿತೃಗಳಿಗೆ ಪಿಂಡದಾನ ಮಾಡಿದನು ಎಂಬುದು ನಂಬಿಕೆ. ಆದ್ದರಿಂದ ಭೀಮನ ಅಮಾವಾಸ್ಯೆ ಎಂಬ ಹೆಸರು ಬಂದಿತು. ಹೆಣ್ಣು ಮಕ್ಕಳಿಗೆ ಈ ದಿನದ ವಿಶೇಷತೆ ಏನೆಂದರೆ ಅವರು ಬೆಳಗ್ಗೆ ಎದ್ದು ತೈಲಾಭ್ಯಂಗ ಸ್ನಾನ ಮಾಡುತ್ತಾರೆ. ಮನೆ ಸ್ವಚ್ಛತೆ, ಹೂಗಳಿಂದ ಅಲಂಕಾರ, ದೇವಿಯ ಪೂಜೆ ಎಲ್ಲವನ್ನೂ ನಿಷ್ಠೆಯಿಂದ ಮಾಡಿರುತ್ತಾರೆ. ಹೆಚ್ಚಾಗಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ತಂಬಿಟ್ಟು, ಪಾಯಸ, ಚಿರೋಟಿ ಹೀಗೆ ವಿವಿಧ ನೈವೇದ್ಯಗಳನ್ನು ಅರ್ಪಿಸುತ್ತಾರೆ. ಪತಿವ್ರತ ಧರ್ಮದ ಸ್ಮರಣೆ ಇದು ತಾಯಿ, ಹೆಂಡತಿ, ಹೆಣ್ಣು ಮಕ್ಕಳ ಧರ್ಮ ಪಾಠ. ಈ ಪುಣ್ಯ ದಿನದಲ್ಲಿ ಮಾಡಿದ ಪ್ರತಿಯೊಂದು ಪೂಜೆ, ಶ್ರದ್ಧೆ, ಸಂಯಮ ಇದು ನಮ್ಮ ಕುಟುಂಬದ ಸುಖ ಸಮೃದ್ಧಿಗೆ ಕಾರಣವಾಗುತ್ತದೆ. ಈ ಕಥೆ ಅಷ್ಟೇ ಸೀಮಿತವಲ್ಲ, ಇದರೊಂದಿಗೆ ಇನ್ನೂ ಹಲವು ಪವಾಡಗಳು ಸೇರಿವೆ. ಒಂದು ಪ್ರಾಚೀನ ಕಥೆಯ ಪ್ರಕಾರ ಗಂಗಾ ನದಿಯ ತಟದಲ್ಲಿ ತಪಸ್ಸು ಮಾಡುತ್ತಿದ್ದ ಋಷಿಗಳ ಮಧ್ಯೆ ಭೀಮನ ತಲೆಯ ಮೇಲೆ ನೀರಿನ ಪಾತ್ರೆ ಇಟ್ಟುಕೊಂಡು ಬಂದನು. ಆಗ ಋಷಿಗಳು ಕೇಳಿದರು, ಈಗ ನೀನು ಏನು ಮಾಡುತ್ತಿದ್ದೀಯಾ? ಅವನ ಉತ್ತರವಾಗಿತ್ತು, ಪಿತೃಗಳಿಗೆ ಪಿಂಡದಾನ ಮಾಡುತ್ತಿದ್ದೇನೆ. ಆ ಕಾಲದಿಂದ ಭೀಮನ ಅಮಾವಾಸ್ಯೆ ಎಂಬ ಹೆಸರು ಜನಪ್ರಿಯವಾಯಿತು. ಇನ್ನೊಂದು ಶ್ರದ್ಧಾ ಕಥೆಯ ಪ್ರಕಾರ ಸವಿತಾ ಎಂಬ ಪವಿತ್ರತೆಯ ಬಗ್ಗೆ ಅವಳು ತನ್ನ ಪತಿಗೆ ಆಯುಷ್ಯವನ್ನು ಪ್ರಾರ್ಥಿಸಿ ಈ ದಿನ ಒಮ್ಮೆಲೂ ನೀರು ಕೊಡದೆ ವ್ರತವನ್ನಾಚರಿಸಿದಳು. ಅವಳ ಶ್ರದ್ಧೆಯಿಂದ ದೇವತೆಗಳು ಸಂತೋಷಗೊಂಡರು ಮತ್ತು ಅವಳ ಪತಿಗೆ ಆಯುಷ್ಯವನ್ನು ನೀಡಿದರು. ಇದು ಕೂಡ ಹೆಣ್ಣು ಮಕ್ಕಳು ಹಾಗೆಯೇ ತಮ್ಮ ಪತಿಯ ಆರೋಗ್ಯಕ್ಕಾಗಿ ಉಪವಾಸದಿಂದ ಪೂಜಿಸುತ್ತಾರೆ.
ಈ ದಿನ ದೇವತೆಗಳು ಮತ್ತು ಪಿತೃಗಳು ಭೂಮಿಗೆ ಬರುತ್ತಾರೆ ಎಂಬ ನಂಬಿಕೆ ಇದೆ. ಅವರ ಸಂತೋಷಕ್ಕಾಗಿ ಶ್ರಾದ್ದ, ದಾನ, ಪಿಂಡ, ತರ್ಪಣ ಎಲ್ಲವನ್ನೂ ಶ್ರದ್ಧೆಯಿಂದ ಮಾಡುತ್ತಾರೆ. ಅದಕ್ಕಾಗಿ ಈ ದಿನ ಪವಿತ್ರತೆಗಳಿಗೆ ವಿಶೇಷ. ಅವರು ದೇವಿಯ ನಾಮವನ್ನು ಜಪಿಸಿ ಸಜ್ಜನರ ಸೇವೆ ಮಾಡಿ ಅಕ್ಷತೆ, ಹೂವು, ದೀಪ, ಧೂಪದಿಂದ ಪೂಜೆಯನ್ನು ಮಾಡುತ್ತಾರೆ. ಈ ದಿನದ ಸ್ಫೂರ್ತಿ ಏನೆಂದರೆ ಶ್ರದ್ಧೆ, ಸಂಯಮ ಮತ್ತು ಧರ್ಮಪಾಲನೆ. ಯಾವುದೇ ಪೂಜೆಯ ಮೌಲ್ಯ ಅದು ಮನಸ್ಸಿನಲ್ಲಿ ಇರುವ ಶುದ್ಧತೆಯಲ್ಲಿ ಅಡಗಿದೆ. ಆ ಶ್ರದ್ಧೆಯಿಂದ ಮಾಡಿದ ಪ್ರತಿಯೊಂದು ಕಾರ್ಯವೂ ಫಲಕಾರಿಯಾಗುತ್ತದೆ. ಭಗವಂತನು ತಮ್ಮ ಪತಿಗೆ ಆಯುರಾರೋಗ್ಯ ನೀಡಲೆಂದು ತನ್ಮೂಲಕ ಆಕೆ ದೀರ್ಘಕಾಲ ಸುಮಂಗಲಿಯಾಗಿರುವಂತೆ ಕೇಳಿಕೊಳ್ಳುವ ಹಬ್ಬವೇ ಭೀಮನ ಅಮಾವಾಸ್ಯೆ. ಸ್ಕಂದ ಪುರಾಣದಲ್ಲಿ ಹೇಳಿರುವಂತೆ ಒಂದಾನೊಂದು ದೇಶದ ರಾಜನೊಬ್ಬ ಅಕಾಲಿಕವಾಗಿ ಸತ್ತ ತನ್ನ ಮಗನಿಗೆ ಮದುವೆ ಮಾಡಲು ನಿರ್ಧರಿಸಿ ಯಾರು ತನ್ನ ಮಗನನ್ನು ಮದುವೆ ಮಾಡಿಕೊಳ್ಳುತ್ತಾರೋ ಅವರಿಗೆ ಅಪಾರ ಧನ ಸಂಪತ್ತುಗಳನ್ನು ಕೊಡುವುದಾಗಿ ಘೋಷಣೆಯನ್ನು ಹೊರಡಿಸುತ್ತಾನೆ. ಈ ವಿಷಯವನ್ನು ಕೇಳಿದ ಒಬ್ಬ ಬಡ ಬ್ರಾಹ್ಮಣ ತನ್ನ ಬಡತನ ನೀಗುತ್ತದೆ ಎಂಬ ದುರಾಲೋಚನೆಯಿಂದ ಅಂದು ಅಮಾವಾಸ್ಯೆಯಾದರೂ ಲೆಕ್ಕಿಸದೆ ತನ್ನ ಮಗಳನ್ನು ಮದುವೆ ಮಾಡಿಕೊಡುತ್ತಾನೆ. ಮಗನ ಮದುವೆ ಮುಗಿದ ನಂತರ ರಾಜಕುಮಾರನ ಅಂತಿಮ ವಿಧಿವಿಧಾನಗಳನ್ನು ಮುಗಿಸಲು ನದಿ ತೀರದಲ್ಲಿ ಸಿದ್ಧತೆ ನಡೆಸುತ್ತಿದ್ದಾಗ ಇದ್ದಕ್ಕಿದ್ದಂತೆಯೇ ಗುಡುಗು ಸಿಡಿಲಿನ ಸಹಿತ ಕುಂಭದ್ರೋಣ ಮಳೆ ಸುರಿಯಲಾರಂಭಿಸುತ್ತದೆ. ಮಳೆಯ ಆರ್ಭಟಕ್ಕೆ ಹೆದರಿ ರಾಜನ ಸಮೇತನಾಗಿ ಜನರೆಲ್ಲ ರಾಜಕುಮಾರನ ಶವ ಮತ್ತು ನವವಿವಾಹಿತ ವಧುವನ್ನು ಅಲ್ಲಿಯೇ ಬಿಟ್ಟು ದಿಕ್ಕಾಪಾಲಾಗಿ ಓಡಿ ಹೋಗುತ್ತಾರೆ. ತನ್ನ ತಾಯಿಯು ಪ್ರತಿ ವರ್ಷ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸುವುದು ವಧುವಿಗೆ ನೆನಪಾಗಿ ಅಲ್ಲಿಯೇ ಇದ್ದ ನದಿಯಲ್ಲಿ ಸ್ನಾನ ಮಾಡಿ ಎರಡು ಮಣ್ಣಿನ ಹಣತೆಯನ್ನು ಮಾಡಿ ಅಲ್ಲೇ ಇದ್ದ ಮರದ ಬೇರಿನಿಂದ ಬತ್ತಿಯನ್ನು ಮಾಡಿ ಅದಕ್ಕೆ ನೀರನ್ನು ಹಾಕಿ ಮಣ್ಣಿನಿಂದ ಭಂಡಾರವನ್ನೂ ಮಾಡಿ ಅದರಿಂದಲೇ ಪೂಜೆಯನ್ನೂ ಮಾಡುತ್ತಾಳೆ. ಅವಳ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷರಾದ ಶಿವ ಪಾರ್ವತಿಯು ಭಂಡಾರವನ್ನು ಒಡೆದು ನಿನಗೇನು ವರ ಬೇಕು ಕೇಳಿಕೋ ಎಂದಾಗ ಕೂಡಲೇ ಆಕೆ ಸತ್ತ ತನ್ನ ಪತಿಯನ್ನು ಬದುಕಿಸಿಕೊಡಿ ಎಂದು ಕೇಳಿ ಪತಿಯನ್ನು ಬದುಕಿಸಿಕೊಳ್ಳುತ್ತಾಳೆ. ಅಂದಿನಿಂದ ಈ ಜ್ಯೋತಿರ್ಭೀಮೇಶ್ವರನ ವ್ರತ ಮತ್ತಷ್ಟು ಪ್ರಸಿದ್ಧಿ ಪಡೆದು ಎಲ್ಲ ಹೆಣ್ಣು ಮಕ್ಕಳು ಆಷಾಢ ಮಾಸದ ಅಮಾವಾಸ್ಯೆಯಂದು ಜ್ಯೋತಿರ್ಭೀಮೇಶ್ವರನ ವ್ರತವನ್ನು ಆಚರಿಸಲಾರಂಭಿಸಿದರು ಎನ್ನುತ್ತಾರೆ ಪುರಾಣಗಳು. ಈ ಹಬ್ಬದಂದು ವಿಶೇಷವಾಗಿ ಪಾರ್ವತಿ ಪರಮೇಶ್ವರರ ಪಟ ಅಥವಾ ವಿಗ್ರಹದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಯಥಾಶಕ್ತಿ ಹೂವಿನ ಅಲಂಕಾರ ಮಾಡಿ ಸೇವಂತಿಗೆ ಹೂವು ಕಟ್ಟಿದ 9 ಗಂಟಿನ ಗೌರಿ ದಾರದ ಜೊತೆ ಮಡಿಯಿಂದ ಭಂಡಾರಕ್ಕೆ ಮಾಡಿದ ನೈವೇದ್ಯವಾದ ಕರಿದ ಕಡುಬು ಇಲ್ಲವೇ ಉದ್ದಿನ ಕಡುಬನ್ನು ನೈವೇದ್ಯಕ್ಕೆ ಇಟ್ಟು ಭಕ್ತಿಯಿಂದ ಪೂಜಿಸುತ್ತಾರೆ.
ಪೂಜೆಯ ನಂತರ ಮನೆಯಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳು ಮತ್ತು ಮುತ್ತೈದೆಯರು ಆ ಗೌರಿ ದಾರವನ್ನು ಬಲ ಎಡ ಕೈಗೆ ತಾಕಿಸಿ ನಂತರ ಬಲಗೈಗೆ ಕಟ್ಟಿಕೊಳ್ಳುತ್ತಾರೆ. ಹೀಗೆ ಕಟ್ಟಿಸಿಕೊಂಡ ಗೌರಿ ದಾರ ಭಾದ್ರಪದ ಮಾಸದಲ್ಲಿ ಗೌರಿ ಗಣೇಶ ಹಬ್ಬ ಮುಗಿದು ಗಣೇಶನ ಹಬ್ಬದವರೆಗೂ ಜತನದಿಂದ ಕಾಪಾಡಿಕೊಂಡು ಗಣೇಶನ ವಿಸರ್ಜನೆಯ ಜೊತೆ ಈ ಗೌರಿ ದಾರವನ್ನು ವಿಸರ್ಜಿಸುವ ಪದ್ಧತಿಯೂ ಸಹ ರೂಢಿಯಲ್ಲಿದೆ. ಸಹೋದರಿಯರು ತಮ್ಮ ಸಹೋದರನನ್ನು ತಮ್ಮ ಮನೆಗೆ ಕರೆದು ಸಹೋದರರ ಹಣೆಗೆ ತಿಲಕವನ್ನು ಇಟ್ಟು ಕರಿದ ಕಡುಬು ಇಲ್ಲವೇ ಉದ್ದಿನ ಕಡುಬಿನಲ್ಲಿ ಯಥಾಶಕ್ತಿ ದಕ್ಷಿಣೆಯನ್ನು ಹೊಸ್ತಿಲ ಮೇಲೆ ಇಟ್ಟು ಅವರಿಂದ ಭಂಡಾರ ಒಡೆಯಿಸಿ ಅದರ ಜೊತೆಯಲ್ಲಿ ಯಥಾಶಕ್ತಿ ದಕ್ಷಿಣೆಯನ್ನು ಕೊಡುವ ಮೂಲಕ ಮಾತೃತ್ವವನ್ನು ವೃದ್ಧಿಸುವ ವಿಶೇಷ ಆಚರಣೆಯೂ ಸಹ ಈ ಹಬ್ಬದಲ್ಲಿ ಇದೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶವೆಂದರೆ, ಇದೊಂದೇ ಹಬ್ಬದಲ್ಲಿ ಮಾತ್ರವೇ ಹೆಣ್ಣು ಮಕ್ಕಳು ತಮ್ಮ ಸಹೋದರರಿಗೆ ದಕ್ಷಿಣೆ ಅಥವಾ ಕಾಣಿಕೆ ಕೊಡುವ ಪದ್ಧತಿ ಇದ್ದು, ಮಿಕ್ಕೆಲ್ಲ ಹಬ್ಬಗಳಲ್ಲಿಯೂ ಸಹೋದರರೇ ಸಹೋದರಿಯರಿಗೆ ಕಾಣಿಕೆ ಕೊಡುವ ಸಂಪ್ರದಾಯವಿದೆ. ಎಲ್ಲರಿಗೂ ಮತ್ತೊಮ್ಮೆ ಪತಿಪೂಜೆ ಮಾಡಿ ಸಹೋದರರಿಂದ ಭಂಡಾರ ಒಡೆಯಿಸುವ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಸಂಕ್ಷಿಪ್ತವಾಗಿ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನನಗೆ ಉತ್ತರ ಕೊಡಬೇಕೆಂದು ಕೋರಿಕೆ. ಧನ್ಯವಾದಗಳು.